My precious children of God, I greet each one of you in the precious name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate from Proverbs chapter 19 verse 11.
ನಾವು ಈ ದಿನ ಜ್ಞಾನೋಕ್ತಿಗಳು 19:11 ವಚನವನ್ನು ಧ್ಯಾನಿಸಲಿದ್ದೇವೆ.
It says, a person's wisdom yields patience. It is to one's glory to overlook an offense.
ಮನುಷ್ಯನ ವಿವೇಕವು ಅವನ ಸಿಟ್ಟಿಗೆ ಅಡ್ಡಿ, ಪರರ ದೋಷವನ್ನು ಲಕ್ಷಿಸದಿರುವುದು ಅವನಿಗೆ ಭೂಷಣ ಎಂದು.
My friends, do you angry with anybody?
ಪ್ರಿಯ ಸ್ನೇಹಿತರೇ, ನೀವು ಯಾರ ಮೇಲಾದರೂ ಸಿಟ್ಟಾಗುತ್ತೀರೋ?
Have vengeance with anyone?
ಯಾರ ಮೇಲಾದರೂ ಸೇಡು ತೀರಿಸುವಷ್ಟು ಸಿಟ್ಟಾಗಿದ್ದೀರೋ?
Making plans to destroy anyone?
ಯಾರನ್ನಾದರೂ ನಾಶ ಮಾಡಬೇಕೆಂದು ಯೋಜನೆ ಮಾಡುತ್ತಿದ್ದೀರೋ?
We are that type of people.
ನಾವು ಅಂಥ ಮನುಷ್ಯರೇ ಸರಿ.
And Daniel 9:9 says, though we have rebelled against God, He has mercy and forgiveness towards us.
ದಾನಿಯೇಲ 9:9 ವಚನ ಹೇಳುತ್ತದೆ, ಕರ್ತನಾದ ನಮ್ಮ ದೇವರು ಕರುಣಿಸುವವನು ಕ್ಷಮಿಸುವವನೂ ಆಗಿದ್ದಾನೆ, ನಾವು ಆತನಿಗೆ ತಿರುಗಿ ಬಿದ್ದೇವಲ್ಲ ಎಂದು.
Though we have so much of ungrateful behavior in our lives, God will forgive us and give us all His love.
ನಮ್ಮಲ್ಲಿ ಆತನಿಗೆ ಕೃತಜ್ಞತೆ ಇಲ್ಲದ ಸ್ವಭಾವವಿದ್ದರೂ ಕೂಡ ದೇವರು ನಮ್ಮನ್ನು ಕ್ಷಮಿಸಿ ನಮ್ಮನ್ನು ಪ್ರೀತಿಸುತ್ತಾನೆ.
And Isaiah 55:7 says, the Lord will have mercy and will abundantly pardon you if you come to Him and ask for His repentance.
ಯೆಶಾಯ 55:7 ವಚನ ಹೇಳುತ್ತದೆ, ಯೆಹೋವನ ಕಡೆಗೆ ತಿರುಗಿಕೊಂಡು ಬರಲಿ, ಆತನು ಅವರನ್ನು ಕರುಣಿಸುವನು, ಮಹಾಕೃಪೆಯಿಂದ ಕ್ಷಮಿಸುವನು ಎಂದು.
See, in Acts 9th chapter, we read about a man called Saul.
ಅಪೊಸ್ತಲ ಕೃತ್ಯಗಳು 9ನೇ ಅಧ್ಯಾಯದಲ್ಲಿ ನಾವು ಸೌಲನ ಬಗ್ಗೆ ಓದುತ್ತೇವೆ.
Romans 9:23 says he was a man of wrath,
ರೋಮಾಪುರ 9:23 ವಚನ ಹೇಳುತ್ತದೆ, ಅವನು ನಾಶನ ಪಾತ್ರನು ಎಂದು.
killing all the people of God,
ದೇವ ಜನರನ್ನೆಲ್ಲ ಅವನು ಕೊಲ್ಲುತ್ತಿದ್ದನು.
making unwanted things in their lives,
ಅವರ ಜೀವಿತದಲ್ಲಿ ಬೇಡವಾದ ಸಂಗತಿಗಳನ್ನು ಮಾಡುತ್ತಿದ್ದನು.
destroying their lives.
ಅವರ ಜೀವಿತವನ್ನು ಹಾಳು ಮಾಡುತ್ತಿದ್ದನು.
He was a vessel of wrath.
ಅವನು ನಾಶನ ಪಾತ್ರನಾಗಿದ್ದನು.
But one day Jesus appeared before him.
ಆದರೆ ಒಂದು ದಿನ ಅವನಿಗೆ ಯೇಸು ಕಾಣಿಸಿಕೊಂಡನು.
According to Romans 9:23, He made him a vessel of mercy.
ರೋಮಾಪುರ 9:23 ಬರೆದಿರುವಂತೆ ಅವನು ಕರುಣಾಪಾತ್ರನಾದನು.
Yes, you can also be changed right now.
ನೀವು ಕೂಡ ಈಗಲೇ ಬದಲಾಗಬಲ್ಲಿರಿ.
You might have been angry with someone.
ನಿಮಗೆ ಯಾರ ಮೇಲಾದರೂ ಸಿಟ್ಟಿರಬಹುದು.
You might have wanted to destroy someone.
ಅವರನ್ನು ನಾಶ ಮಾಡಲು ಇಚ್ಛಿಸುತ್ತಿರಬಹುದು.
Merciful God says, no, my son, don't do that.
ಆದರೆ ಕರುಣೆಯುಳ್ಳ ದೇವರು ಹೇಳುತ್ತಾನೆ, ಬೇಡ ಮಗನೇ, ಮಾಡಬೇಡ.
You must forgive and forget everybody.
ಎಲ್ಲರನ್ನೂ ಕ್ಷಮಿಸಬೇಕು, ಅದನ್ನೆಲ್ಲ ಮರೆತು ಬಿಡಬೇಕು.
How we can be transformed like that?
ನಾವು ಹೀಗೆ ಬದಲಾಗುವುದು ಹೇಗೆ?
Hebrews 9:22 says like this,
ಇಬ್ರಿಯ 9:22 ಹೀಗೆ ಹೇಳುತ್ತದೆ,
without shedding of blood there is no remission.
ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಉಂಟಾಗುವುದಿಲ್ಲ.
Galatians 2:20 we read that Paul had a complete transformed life.
Galatia 2:20 ವಚನದಲ್ಲಿ ನೋಡುತ್ತೇವೆ ಪೌಲನ ಸಂಪೂರ್ಣ ಬದಲಾದ ಜೀವಿತವನ್ನು.
Paul says like this,
ಪೌಲನು ಹೀಗೆ ಹೇಳುತ್ತಾನೆ,
Galatians 2:20, he says, I have been crucified with Christ. I live by faith in the Son of God who loved me and gave himself for me.
ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಿಸಿಕೊಂಡವನಾಗಿದ್ದೇನೆ. ಈಗ ನಾನು ಜೀವಿಸುವುದು ದೇವಕುಮಾರನ ಮೇಲಿನ ನಂಬಿಕೆಯಲ್ಲಿಯೇ.
My friends, we have to do like this.
ಸ್ನೇಹಿತರೇ, ನಾವು ಹೀಗೆ ಮಾಡಬೇಕು.
Ephesians 4:32 and Colossians 3:13 says, bearing one another and forgiving one another, if anyone has a complaint against another, even as Christ forgave you, so you must also forgive and show them love.
ಎಫೆಸ 4:32, ಕೊಲೊಸ್ಸೆ 3:13 ಹೀಗೆ ಹೇಳುತ್ತದೆ, ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ, ದೇವರು ನಿಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದನಲ್ಲ ಎಂದು.
Friends, to be transformed like that, just now, we'll humble ourselves and pray unto the Lord.
ಸ್ನೇಹಿತರೇ, ಹೀಗೆ ಬದಲಾಗುವುದಕ್ಕಾಗಿ ನಮ್ಮನ್ನು ದೇವರ ಮುಂದೆ ತಗ್ಗಿಸಿಕೊಳ್ಳುವವರಾಗಿರುವ.
Father God, look to the hearts of your children.
ತಂದೆಯೇ, ನಿನ್ನ ಮಕ್ಕಳ ಹೃದಯವನ್ನು ನೋಡು.
They may be having hatred before anybody.
ಅವರು ಯಾರನ್ನಾದರೂ ದ್ವೇಷಿಸುತ್ತಿರಬಹುದು.
Father, forgive them.
ಅವರನ್ನು ಕ್ಷಮಿಸು ದೇವರೇ, ಕ್ಷಮಿಸು ತಂದೆಯೇ, ಅವರ ಮೇಲೆ ಕರುಣೆ ಇಡು.
Forgive them, Father. Have mercy upon them. You shed your blood on the cross just for such people.
ಅಂಥವರಿಗಾಗಿಯೇ ನೀನು ಶಿಲುಬೆಯಲ್ಲಿ ಪ್ರಾಣವನ್ನು ಕೊಟ್ಟಿ.
Cleanse them with your precious blood right now.
ಈಗಲೇ ನಿನ್ನ ರಕ್ತದಿಂದ ಶುದ್ಧೀಕರಿಸು.
Give them a new life, a Christ-filled life.
ಹೊಸ ಜೀವಿತ ದಯಪಾಲಿಸು, ಕ್ರಿಸ್ತನಿಂದ ತುಂಬಿದ ಜೀವಿತ.
In Jesus' precious name we pray.
ಯೇಸುವಿನ ಅಮೂಲ್ಯ ನಾಮದಲ್ಲಿ ಬೇಡಿದ್ದೇವೆ, Amen.
Amen.